ಪ್ರಥಮ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈಗಷ್ಟೇ ದೂರು ದಾಖಲಾಗಿದೆ. ಕಾಯ್ದೆ ಪ್ರಕಾರ ಅದನ್ನು ಕ್ರಮ ತಗೋತೀವಿ ನಾವು. ಅವರ ಏನು ಕಂಪ್ಲೇಂಟ್ ಫ್ಯಾಕ್ಟ್ಸ್ ಅದರ ಪ್ರಕಾರ ತೀವ್ರವಾದಂಥ ಕ್ರಮ ತಗೋತೀವಿ. ಅವ್ರಿಗೆ ಏನು ತೊಂದರೆ ಆಗಿದೆ ಪಕ್ಕಾ ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತೀವಿ. ಕಾನೂನು ಪ್ರಕಾರ ಆದ್ರೆ ಯಾರೇ ಇರಲಿ, ಅವ್ರು ಯಾರ ಮೇಲೆ ದೂರು ಕೊಟ್ಟಿದ್ದಾರೆ ಅವ್ರನ್ನ ಕ್ರಮ ತಗೊಂಡು ತನಿಖೆ ಮಾಡ್ತೀವಿ. ಈಗಷ್ಟೇ ಅದನ್ನು ಕೊಟ್ಟಿದ್ದಾರೆ. ಅದನ್ನ ಕೆಲವೊಂದು ನಗರ ವ್ಯಾಪ್ತಿನಲ್ಲಿ, ನಮ್ಮ ವ್ಯಾಪ್ತಿನಲ್ಲಿ, ನಮ್ಮ ಯಾವುದೇ ವ್ಯಾಪ್ತಿಯಲ್ಲಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ. ನಾವು ಕ್ರಮ ತಗೋತೀವಿ. Will assure definitely will be secured, safe, nothing to worry.
Last sir, sir ಮುಂದೆ ಒಂದ್ ಮಾತು ಸರ್, ಹೋಗೋಕ್ಕೂ ಮುಂಚೆ ಒಂದ್ ಮಾತು ಸರ್, ನಾನು ಒಂದು ಮಾತು ಹೇಳಿ ನಿಲ್ಲಿಸ್ತೀನಿ. ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅನ್ನೋ ಕಾರಣಕ್ಕೂ ಉಪವಾಸ ಕೂತಿಲ್ಲ ಸರ್. ಈ ತರ ಹೆಣ್ಮಕ್ಳು ಬಹಳಷ್ಟು ಜನಕ್ಕೆ ಇದಾಗಿದೆ. ನಾನು ಯಾವುದೇ ಕಾರಣಕ್ಕೂ ಒಂದು ಹನಿ ನೀರು ಕುಡಿಲ್ಲ. ಒಂದು ರಿಕ್ವೆಸ್ಟ್ ಇಟ್ಟು ನಾನು ನಿಮ್ಮನ್ನ ಪ್ರೆಷರ್ ಹಾಕ್ತಾ ಇಲ್ಲ ಸರ್. ಯಾಕಂದ್ರೆ ಯಾವ್ದನ್ನ ನೋಡ್ಕೊಂಡು ನನ್ನ 2000 ಪೇಜಸ್ ಅಲ್ಲಿ ಟ್ರಾಲ್ ಮಾಡ್ಸಿದಾರೋ ಆ ಮನುಷ್ಯ ಬಂದು ಆನ್ಸರ್ ಮಾಡಬೇಕು. ಎರಡನೇದು ಆ ಪೇಜಸ್ ಡಿಲೀಟ್ ಆಗ್ಬೇಕು ಸರ್. ಇಲ್ಲ ಇಲ್ಲ, ಇದು ಅವತ್ತು ಆಗಿದ್ದಕ್ಕೆ ಸರ್. ಸರ್ ದಯವಿಟ್ಟು ಕೇಳಿ, I respect you lot sir. Sir sir please sir, ದಯವಿಟ್ಟು ನಾನು ನಿಮ್ಮನ್ನ ಗೌರವಿಸ್ತೀನಿ, ನಿಮ್ಮ ಹುದ್ದೆನೇ ಗೌರವಿಸ್ತೀನಿ. ನೀವು IPS officer ಆಗಿ ನಿಮ್ಮ ಬಗ್ಗೆ ಪ್ರೀತಿ ಇದೆ ಸರ್. ನನ್ನ ಬದುಕು ಮುಖ್ಯ ಸರ್, ದಯಮಾಡಿ ನಾನು ಬದುಕಬೇಕು, ನಾನೇ ಊರ್ಗೋ ಸರ್.
ಇಲ್ಲ,
ನಿನ್ನೆಯಿಂದ ಮನೆ ಹತ್ರ ಬಂದ್ಬಿಟ್ಟಿದ್ದಾರೆ ಸರ್ ರೌಡಿಗಳು, ದಯವಿಟ್ಟು ಬೇಡ ಸರ್. ಇಲ್ಲ ಸರ್, ಅವ್ರನ್ನ ಕರೀರಿ ಸರ್, ಆ ಮನುಷ್ಯ ಬಂದು ಸರ್ ಈ ಪ್ರಶ್ನಾತೀತರು ಸರ್, ಪ್ಲೀಸ್ ಸರ್.
ಕ್ರಮ ತಗೋತೀವಿ. ನೋಡಿ, ನೀವು ಈಗಷ್ಟೇ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಅದು ಪ್ರಕರಣ ದಾಖಲಾಗಿ FIR copy first ಇನ್ನೊಂದು 5 ನಿಮಿಷ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ. FIR copy ಪೊಲೀಸ್ ಸ್ಟೇಷನ್ ಅಲ್ಲಿ ಅದನ್ನ ತನಿಖೆಯಲ್ಲಿ ನೋಡಿ, ನೀವು ದರ್ಶನ ಆ ವ್ಯಕ್ತಿ ಅಂತಲ್ಲ, ತಾವು ಯಾರ ಮೇಲೆ ಕೊಟ್ಟಿದೀವಿ ಆಗ ಅದ್ರ ಪ್ರಕಾರ ನಾವು ಕ್ರಮ ತಗೋತೀವಿ.
ಅವ್ರನ್ನ ದರ್ಶನ್ ಅವ್ರನ್ನ ಕರ್ಸ್ಬೇಕು ಸರ್, ಇಲ್ಲಿ ಅವ್ರು ಬರ್ಬೇಕು. ಬರ್ತಾ ಇದೆ ಏನು ಸರ್?
ದಯವಿಟ್ಟು ಎಲ್ಲ
ಸರ್ ನಿಮ್ದು ಒಂದ್ ನಿಮಿಷ ಕಂಪ್ಲೀಟ್ ಆಗಿ ನೋಡಿ ಸರ್, ಯಾವ ಪೇಜ್ ಇಂದ ಇದಾಯ್ತು ಸರ್?
ಬನ್ನಿ, ನೀವು ಒಳಗಡೆ ಬನ್ನಿ.
ಹೋಗೋದಲ್ಲ ಸರ್, ಅವರು ಕೊಡ್ತೀನಿ.
ಸರ್, ಇಲ್ಲ ಹೋರಾಟ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ತೀರಾ ನೀವು?
ಇಲ್ಲ, ಇದು ನೋಡಿ, ಅವ್ರಿಗೆ ಅವರು ವೈಯಕ್ತಿಕ ಇದಕ್ಕೇನಿಲ್ಲ, ನೀವು ಅವರು ಹೋರಾಟ ಮಾಡೋದಕ್ಕೆ ನಾವು ಅಡ್ಡಿಪಡಿಸೋದಿಲ್ಲ. ಅವ್ರು ಏನು ರಿಕ್ವೆಸ್ಟ್ ಇದೆ, ಕಂಪ್ಲೇಂಟ್ ಇದೆ, ಅದನ್ನ ನಾವು ಅದರ ಪ್ರಕಾರ ಕ್ರಮ ತಗೋತೀವಿ.
ನಾನು ಉಪವಾಸ ಕೂತಿದ್ದೀನಿ ಅಷ್ಟೇ. ಇಲ್ಲ ಸರ್, ನಾನು ಉಪವಾಸ
ನಾವು ಅವರು ಈಗಷ್ಟೇ ಬಂದು ಕೊಟ್ಟಿದ್ದಾರೆ, ಅವರು ನಮಗೆ ಸಮಯಾವಕಾಶ ಕೊಡಬೇಕಾಗ್ತದೆ.
ಹೌದು ಸರ್, ನಾನು ಅದಕ್ಕೆ
ಅಲ್ಲಿವರೆಗೆ ಅವ್ರಿಗೆ ನಾವು ರಕ್ಷಣೆ ಕೊಡ್ತೀವಿ. ನಾವು ಏನು ಕ್ರಮ ತಗೊಳ್ಳೋದಕ್ಕೂ ಅವ್ರಿಗೆ ಸಮಯಾವಕಾಶ ಕೊಡಬೇಕಾಗ್ತದೆ. ಅದನ್ನ ನಾವು ಆ ಪ್ರಕಾರ ಕ್ರಮ ತಗೋತೀವಿ ಮಾಡ್ಕೊಂಡು.
ಅಟ್ the same time ಇನ್ನೊಂದು ಮಾತು ಸರ್, ರಕ್ಷಣೆ ಕೊಡ್ತೀನಿ ಅಂತ ಹೇಳಿದರೆ ಪೊಲೀಸ್ ಸ್ಟೇಷನ್ಗಿಂತ SP ಆಫೀಸ್ಗಿಂತ ದೊಡ್ಡ ರಕ್ಷಣೆ ಎಲ್ಲಿದೆ? ನಮ್ಮ ಮನೆ ಹತ್ರ ಅಟ್ಯಾಕ್ ಆಗಿದೆ. ನಾನು ಸರ್ ಮಾತನ್ನ ಕೇಳ್ತಾ ಇಲ್ಲ ಸರ್, ನಿಮ್ಮಲ್ಲಿ ಪ್ರೀತಿ ಇದೆ, ನನ್ನ ರಕ್ಷಣೆ ಸರ್, ಈ ರಕ್ಷಣೆಗಿಂತ ಯಾವ ರಕ್ಷಣೆನೂ ಇಲ್ಲ.
ಖಂಡಿತ ಅದ್ರ ಬಗ್ಗೆ ಇಲ್ಲ.
ಪೊಲೀಸ್ SP ಗಿಂತ ರಕ್ಷಣೆ ಎಲ್ಲ ಐತೆ, ತೋರಿಸಿ, ಪ್ರೂವ್ ಮಾಡಿ ಸರಿ
ಸಿ ದಯವಿಟ್ಟು ನೋಡಿ, ಮಾಧ್ಯಮದ ರೀತಿ ನಾವು ತನಿಖೆ ಮಾಡೋಕ್ಕಾಗೋದಿಲ್ಲ. ನಮ್ದೇ ಒಂದು ಏನು ಕಾಯ್ದೆ ಪ್ರಕಾರ ಮಾಡಬೇಕು, ನಾವು ಕ್ರಮ ತಗೋಬೇಕು. ದಯವಿಟ್ಟು ಸಹಕರಿಸಿ ತಾವೆಲ್ಲ ಹೋಗಿ ಅವ್ರಿಗೆ ಯಾವುದೇ ಅಸಹಾಯಕತೆ ತೊಂದರೆ ಆಗೋದಕ್ಕೆ ಬಿಡೋದಿಲ್ಲ, ಅವ್ರಿಗೆ ರಕ್ಷಣೆ ಕೊಡ್ತೀವಿ. ದಯವಿಟ್ಟು
ಸರ್. ಈಗ ನಮ್ಮ ಮನೆ ಹತ್ರ ತೊಂದರೆ ಮಾಡ್ತಾನೆ
ಇಲ್ಲ, ಬನ್ನಿ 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 ಬನ್ನಿ
ಆಯ್ತು, ಹಂಗಾರೆ ಒಂದ್ ಕೆಲಸ ಮಾಡಿ. ಹಾಗಂತ ನಾವು ಇದನ್ನ ನಾವು ವಾಪಸ್ ತೊಗೊಳಲ್ಲ ಸರ್, ಮೇಲೆ ಗೌರವ ಇದೆ. ನಾವು ಫಿಲಂ ಚೇಂಬರ್ ಹತ್ರ ಕೂತ್ಕೋತೀವಿ. ಬೀಂಗೆ ಪ್ರೊಡ್ಯೂಸರ್ ನಾನು ಅಲ್ಲಿ ಕೂತ್ಕೋತೀನಿ ಸರ್ ಉಪವಾಸ.
ಬನ್ನಿ ಬನ್ನಿ
ಆಯ್ತು, ನಾನು ಅಲ್ಲಿ ಉಪವಾಸ ಕೂತ್ಕೊಳ್ತೀನಿ.
100% ಈಗಷ್ಟೇ FIR ಆಗಿದೆ. ಈಗ ನೀವು ನೋಡಿ, ಸ್ಟೇಷನ್ ಅಲ್ಲಿ ಕೊಡಂತದ್ದು ಇಲ್ಲಿ ಕೊಟ್ಟಿದ್ರಿ, ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು.
ಆ ಮನುಷ್ಯ ಸರ್, ಅಂದ್ರೆ ಯಾಕೆಂದ್ರೆ ಆ ಸ್ಟೇಷನ್ ಪದೇ ಪದೇ ಹೋಗಲ್ಲ ಒಂದು ಅಂದ್ರೆ ನಮ್ಮ ಸ್ಟೇಷನ್ ಕೂಡ.
ನೋ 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 ನೋ, ನೀವು ನಮ್ಮ ಹತ್ರ ಬಂದ್ರೆ ಇದೇ ಫಸ್ಟ್ ಬಂದಿದ್ದೀರಿ, ನಮ್ಗೆ ಗೊತ್ತಿರ್ಲಿಲ್ಲ.
ಹೌದು
ಈಗ ನೋಡಿದ್ದೀವಿ ನಿನ್ನೆ ಮೊನ್ನೆಯಿಂದ ಮಾಧ್ಯಮದ ಪ್ರಕಾರ ನಾವು ಇದು ಮಾಡಿ ಈಗೇನು ಪ್ರಕರಣ ದಾಖಲಾಗಿ will take it action definitely.
ಸರಿ sir, thank you. Baba sir actually ಅವರು ಹೆಂಗೆ ಅಂದ್ರೆ ತಮಿಳ್ ಫಿಲ್ಮ್ ರಜನಿಕಾಂತ್ ಹೆಂಗ್ ಬಾಬಾನ, politics police department ಅವ್ರ ಬಾಬಾ.
That is different, please. ನೀವು.
ಒಳ್ಳೆ ವಿಚಾರಗಳು ನಿಂತಿದ್ದಾರೆ, ನ್ಯಾಯ ಕೊಡ್ತಾರೆ ನಂಬಿಕೆ ಇದೆ. ಈ ಉಪವಾಸ ಈಗ ಫಿಲ್ಮ್ ಚೇಂಬರ್ ಹತ್ರ ಮುನ್ನಡೆಯುತ್ತೆ. ಒಂದು ಹನಿ ನೀರು ಕೂಡ ಕುಡಿಯಲ್ಲ, ಎಷ್ಟೊತ್ತಾರು ಆಗ್ಲಿ. ಸೊ ಅವ್ರು ಆನ್ಸರಬಲ್, ಯಾರು ಕಾನೂನಿಗಿಂತ ದೊಡ್ಡವರಲ್ಲ. ವೆಪನ್ಸ್ ತೋರಿಸ್ತಾರೆ ಅಂದ್ರೆ ನೋಡ್ಕೊಂಡು ಕೂತ್ಕೊಳ್ಳೋಕಲ್ಲ, ಅವ್ರು ಬಂದು ಆನ್ಸರ್ ಮಾಡ್ತಾರೆ. ಫಿಲ್ಮ್ ಚೇಂಬರ್ ಹತ್ರ ಬನ್ನಿ ಸರ್. ಮಾತನ್ನ ಗೌರವಿಸ್ತಾ ಇದ್ರೆ is a very good human being.